DK Shivakumar ಅವರು ಮತ್ತೆ ಜೈಲಿಗೆ ಹೋಗ್ತಾರೆ ಅಂತ ಮೈಸೂರಿನಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು ಕಿಡಿಕಾರಿದ್ದಾರೆ. ಹಾಗಿದ್ರೆ ಏನ್ ಮಾತನಾಡಿದ್ದಾರೆ ಈಶ್ವರಪ್ಪ ನೋಡೋಣ.
ಅರ್ಧ ಸೆಟ್ಲ್ಮೆಂಟ್ ಆಗಿ ಜೈಲಿಗೆ ಹೋಗಿ ಬಂದಾರೆ. ಕಂಪ್ಲೀಟ್ ಅವ್ರದ್ದೆಲ್ಲ ಎನ್ಕ್ವೈರಿ ಮುಗಿದ್ಮೇಲೆ ಎಷ್ಟೆಷ್ಟು ಲೂಟಿ ಮಾಡಿದ್ದಾರೆ ಅಂತ ಅಂದ್ಕೊಂಡು ಅದ್ರ ತಕ್ಕ ತ- ಪ್ರಕಾರ ಎಷ್ಟು ಪೆನಾಲ್ಟಿ ಕಟ್ಟಬೇಕು, ಎಷ್ಟು ವರ್ಷ ಜೈಲಿಗೆ ಇರಬೇಕು ಅನ್ನೋದನ್ನು ಕೂಡ ಅವರಿಗೆ ಜಡ್ಮೆಂಟ್ ಬರುತ್ತೆ. ಆಗ ಜೈಲಿಗೆ ಮತ್ತೆ ಹೋಗ್ತಾರೆ, ಫುಲ್ ಸೆಟ್ಲ್ಮೆಂಟ್ ಆಗುತ್ತೆ. ಆದರೆ ಎಷ್ಟು ದಿನ ಜೈಲಿಗೆ ಹೋಗಿದ್ರಿ ಮೊನ್ನೆ DK Shivakumar ಅವರೇ? ಯಾಕೆ ಹೋಗಿದ್ರಿ ಜೈಲಿಗೆ? ರಾಷ್ಟ್ರಭಕ್ತರ ಹೋಗಿದ್ರಾ? ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ ಜೈಲಿಗೆ ಹೋಗಿದ್ರಾ? ನೀವು ರಾಜ್ಯದ ಬೊಕ್ಕಸವನ್ನು ಲೂಟಿ ಮಾಡಿದಿರಿ ಅನ್ನೋದನ್ನು ಗಮನಿಸಿ ನಿಮ್ಮ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ದಾರೆ. ಸದ್ಯಕ್ಕೆ ಬೇಲಲ್ಲಿದ್ದೀರಿ, ಅರ್ಧ ಸೆಟ್ಲ್ಮೆಂಟ್ ಆಗಿದೆ, ಫುಲ್ ಸೆಟ್ಲ್ಮೆಂಟು ಮುಂದಿನ ಜೈಲಿಗೆ ಹೋಗ್ತಿರಲ್ಲ, ಅವಾಗ ನಿಮ್ದು ಫುಲ್ ಸೆಟ್ಲ್ಮೆಂಟ್ ಆಗುತ್ತೆ. ಈ ರೀತಿ ಗೂಂಡಾಗಳನ್ನ ನಾನು ಭಾಳ ನೋಡ್ಬಿಟ್ಟಿದ್ದೀನಿ. ನನ್ನನ್ನು ಯಾವುದೇ ದಿಕ್ಕಲ್ಲೂ ಕೂಡ ಇವರು ಹೆದರ್ಸೋದು ಬೆದರಿಸೋದು ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಇವ್ರು ನನಗೆ ಹೆದರಿಸ್ತಾರೆ. ಅವ್ರು ಹೆದರ್ಸಕ್ಕೆ ನಾನು ಯಾಕೆ ಬಗ್ ಬಗ್ಗಬೇಕು? ಅನೇಕ ಅವ್ರ ಮಂತ್ರಿಗಳು ಬಗ್ಬೋದು ಅವರ ಒಂದು ದಬ್ಬಾಳಿಕೆಗೆ ನಾವು ಯಾಕಪ್ಪ ಬಗ್ ಬಗ್ಗಬೇಕು ಅಂತ, ಅಥವಾ ಅವರು ಅವ್ರ ಲೂಪ್ ಹೋಲ್ಸ್ ಏನಾರು ಇದ್ದಿತ್ತು, ಅದಕ್ಕೋಸ್ಕರ ಅವರು ವಿಧಿ ಇಲ್ಲದೇ D D K Suresh, D K Shivakumar ಮಾಡ್ತಿರೋದು ಸರಿ ಇದೆ, ಈಶ್ವರಪ್ಪ ಮಾಡ್ತಿರೋದು ಸರಿ ಇಲ್ಲ ಅವ್ರು ಹೇಳ್ಬೋದು. ನನಗೇನು ಗ್ರಾಚಾರ?